ಲೋಕಸಭಾ ಕ್ಷೇತ್ರದ ಅಧಿಕೃತ ಅಭ್ಯರ್ಥಿಯಾದಂತ ಕೆ.ವಿ. ಗೌತಮ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂತ ಲಕ್ಷ್ಮೀನಾರಾಯಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಮ್ಮ ನಿಮ್ಮೆಲ್ಲರ ಗುರುಗಳು ಮಾಜಿ ಶಾಸಕರಾದಂತ ಎ ನಾಗರಾಜ್ ಸಾಹೇಬರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಿರಿಯ ಮುಖಂಡರು ಮತ್ತೆ ಹಿರಿಯ ವಕೀಲರಾದಂತ ಕೆಸಗೆರೆ ಸೋಮಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ RC ಅಪ್ಪಾಜಿಗೌಡರು, ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರು, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮಾಜಿ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಮುನ್ರಾಜಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ಒಬಿಸಿಯ ಜಿಲ್ಲಾಧ್ಯಕ್ಷರಾದಂತ TM Ashok Kumar ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮತ್ತೊಬ್ಬ ಉಪಾಧ್ಯಕ್ಷರಾದಂತಹ ಮುರಳಿ ಅವರು ಬಂದಿದ್ದಾರೆ, ಭಾವನಹಳ್ಳಿ ಅವರು, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮಾಜಿ ಶಾಸಕರಾದಂತ ಎ ನಾಗರಾಜ್ ಸಾಹೇಬರು ಈ ಸಭೆಯನ್ನು ಕುರಿತು ಮಾತಾಡ್ತಾರೆ.
ವಿಶೇಷವಾಗಿ ಈ ಸಭೆಯನ್ನು ಏರ್ಪಾಡು ಮಾಡಿರುವ ಮಾಲೂರಿನ ರೂರಲ್ನ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾದಂತಹ ಸನ್ಮಾನ್ಯ ವಿಜಯ ನರಸಿಂಹರವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈ ಕ್ಷೇತ್ರದ ಶಾಸನಸಭೆಯ ನಮ್ಮೆಲ್ಲರ ಆತ್ಮೀಯರು, ಈ ಅಭಿವೃದ್ಧಿಯ ಅಧಿಕಾರರಾದಂತಹ ಸನ್ಮಾನ್ಯ ನಂಜೇಗೌಡ್ರೆ, ವೇದಿಕೆಯಲ್ಲಿರುವ ಈ ಸಂದರ್ಭದ ಕೇಂದ್ರ ಬಿಂದು ಮತ್ತೆ ಈ ಜಿಲ್ಲೆಯ ರಾಜಕೀಯ ಭವಿಷ್ಯವನ್ನ ಒಳ್ಳೆ ದಾರಿಯಲ್ಲಿ ತಿರುಗಿಸಲು ಬಂದಿರುವಂತಹ ಕಾಂಗ್ರೆಸ್ ಪಕ್ಷದ ಲೋಕಸಭೆ ಅಧಿಕೃತ ಅಭ್ಯರ್ಥಿಯಾದಂತಹ ಸನ್ಮಾನ್ಯ ಗೌತಮ್ ರವರೇ, ವೇದಿಕೆಯಲ್ಲಿರುವ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಲಕ್ಷ್ಮೀನಾರಾಯಣರವರೇ, ಇನ್ನೋರ್ವ ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದಂತಹ ಮಧುಸೂದನ್ ರವರೇ, ಮಾಸ್ತಿ ಹೋಬಳಿಯ ಎಲ್ಲ ಆತ್ಮೀಯ ನಾಯಕ ಬಂಧುಗಳೇ, ವಿಶೇಷವಾಗಿ ಮತದಾರ ಬಂಧುಗಳೇ, ವಿಶೇಷವಾಗಿ ಇದು ಬಹಳ ಮಹತ್ತರವಾದಂತಹ ಚುನಾವಣೆ. ಬಹುಶಃ ಮುಂದೆ ಈ ಜಿಲ್ಲೆಯ ಈ ತಾಲೂಕಿನ ಭವಿಷ್ಯವನ್ನ ಚೇಂಜ್ ಮಾಡುವಂತ ಒಂದು ವಾತಾವರಣ ನಮ್ಮೆಲ್ಲರ ಕೈಗೆ ಬಂದಿದೆ. ಆ ವಾತಾವರಣವನ್ನ ಚೇಂಜ್ ಮಾಡಲು, ಒಳ್ಳೆ ಮಾರ್ಗದಲ್ಲಿ ಪರಿವರ್ತನೆ ಮಾಡಲು ಯಾರಿಗಾದ್ರೂ ಶಕ್ತಿ ಇದೆ ಅಂತ ಹೇಳಿದ್ರೆ ಮೊದಲನೇದಾಗಿ ಮತದಾರರ ಬಂಧುಗಳಿಗೆ ಮತ್ತು ಕಾರ್ಯಕರ್ತ ಬಂಧುಗಳಿಗೆ. ದಯವಿಟ್ಟು 26ನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ಮುಂದೆ 5 ವರ್ಷಗಳ ಕಾಲ ಈ ತಾಲೂಕು ಒಳ್ಳೆ ಅಭಿವೃದ್ಧಿಯ ಪತಾಕೆಗೆ ಬರಬೇಕು. ಇಲ್ಲಿನ ಶೋಷಿತ ವರ್ಗ ಮತ್ತೆ ಮೈನಾರಿಟೀಸು ವಿಶೇಷವಾದಂತಹ ವಾತಾವರಣದಲ್ಲಿ ಜೀವನ ಮಾಡಬೇಕಾದ್ರೆ ಬಹುಶಃ ಬಹಳ ಯೋಚನೆ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ತಾವು ಮತ ಕೊಡಬೇಕು. ಮತ್ತೆ ಈ ಮಾಸ್ತಿಯಲ್ಲಿ ಬಹಳ ಮಹತ್ತರವಾದಂತಹ ಇತಿಹಾಸ ಇದೆ. ಇಲ್ಲಿ ಸನ್ಮಾನ್ಯ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಅವರ ಒಂದು ಆಧ್ಯಾತ್ಮಿಕ ಚಿಂತನೆ ಮತ್ತು ಸಾಹಿತ್ಯ ಚಿಂತನೆಯಿಂದ ಇಲ್ಲಿ ಏನು ವಾತಾವರಣ ಇದೆ ಅಂತ ಹೇಳಿದ್ರೆ, ಬಹುಶಃ ಅದಕ್ಕೆ ಮೊದಲು ಏನು ವಾತಾವರಣ ಇತ್ತು ಅಂತ ಹೇಳಿದ್ರೆ, ಬಹುಶಃ ಇಲ್ಲಿ ಹುಲಿ ಮತ್ತು ದೇನು ಒಂದೇ ಬಾವಿಯಲ್ಲಿ ನೀರು ಕುಡಿತಾ ಇತ್ತು ಮಾಸ್ತಿ ಈ ಕಲ್ಯಾಣ ಮಂಟಪದಲ್ಲಿ, ಕಲ್ಯಾಣಿ ಇದೆ ಅಲ್ಲ ಅದರಲ್ಲಿ. ಆ ವಾತಾವರಣದಲ್ಲೇ ಬಹುಶಃ ಸ್ವಾತಂತ್ರ್ಯ ನಂತರ ಮತ್ತು ಸ್ವಾತಂತ್ರ್ಯ ಹಿಂದಿನ ದಿನಗಳಲ್ಲಿ ಯಾರಾದ್ರೂ ಅಣ್ತಮ್ಮಂದಿರಂಗೆ ಮುಸಲ್ಮಾನರು ಮತ್ತು ಹಿಂದೂಗಳು ಬಾಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಹುಶಃ ಇಡೀ ಕರ್ನಾಟಕ ಮಾದರಿ ಮಾಸ್ತಿ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಯಾಕಂತ ಹೇಳಿದ್ರೆ ಅಂತ ವಾತಾವರಣ ನಮ್ಮ ಹಿರಿಯರು ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ಅದು ಏನೇ ಇರಲಿ, ಈ ರಾಷ್ಟ್ರದ ಅಭಿವೃದ್ಧಿ ಆಗ್ಬೇಕಾದ್ರೆ ಬೌದ್ಧ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಅರಾಜಕತೆಯನ್ನ ನೋಡ್ತಾ ಇದ್ದೀವಿ. ಮೊನ್ನೆ ದಿವಸ ಫಸ್ಟ್ ಫೇಸ್ ಚುನಾವಣೆ ನಡೆದಿದೆ. ಯುವಕರು ಯುವಕರು ಅಂತ ಹೇಳ್ತೀವಲ್ಲ, ನಮ್ಮ ಯುವಕರು 38% ಮಾತ್ರ ವೋಟ್ ಮಾಡಕ್ ಹೋಗಿದ್ದಾರೆ. ದಯವಿಟ್ಟು ಯೋಚನೆ ಮಾಡಿ. ನಮ್ಮೆಲ್ಲರ ಮೇಲೆ ಜವಾಬ್ದಾರಿ ಇದೆ. ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರು ಈ ರಾಜ್ಯಕ್ಕೆ ಗ್ಯಾರಂಟಿಗಳು ಏನ್ ಕೊಟ್ಟಿದ್ದಾರೆ, ಬಹುಶಃ ಇಡೀ ಪ್ರಪಂಚದಲ್ಲಿ ಯಾರು ಇಂಥ ಗ್ಯಾರಂಟಿಗಳು ಕೊಟ್ಟಿಲ್ಲ. ಎಲ್ಲರನ್ನ ಆರ್ಥಿಕವಾದ ಮುಖ್ಯವಾಹಿನಿಗೆ ಬರುವಂತ ಒಂದು ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಆದ್ರಿಂದ ಕಾರ್ಯಕರ್ತ ಬಂಧುಗಳಲ್ಲಿ, ಮಾನ್ಯರಲ್ಲಿ ನನ್ನ ಪ್ರಾರ್ಥನೆ ಏನು ಅಂತ ಹೇಳಿದ್ರೆ, 26ನೇ ತಾರೀಕು ಇನ್ನು 4 ದಿವಸ ಇದೆ. 4 ದಿವಸ ಅವಿರತವಾಗಿ ಶ್ರಮಪಟ್ಟು ಸನ್ಮಾನ್ಯ ಗೌತಮ್ ರವರ ನೇರವಾಗಿ ಲೋಕಸಭೆಗೆ ಕಳಿಸ್ಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ನನ್ನ ಭಾಷಣವನ್ನು ಹೆಚ್ಚು ಲಂಬಿಸದೆ ಮುಂದೆ ಭಾಷಣಕಾರರಿದ್ದಾರೆ, ದಯವಿಟ್ಟು ಯೋಚನೆ ಮಾಡಿ. 4 ದಿವಸ ನಿದ್ದೆ ಹೋಗಬೇಡಿ, 5 ದಿವಸ ನಿಮ್ಮ ಮನೆಗಳ ಹಾಳಾಗಲಿ, ನಾವೆಲ್ಲ ದುಡಿತೀವಿ ನಿಮ್ಗೆ. ವಿಶೇಷವಾಗಿ ನಂಜೇಗೌಡರು ಮತ್ತೆ ಗೌತಮ್ರವರು ದುಡಿದು ಈ ತಾಲೂಕಿನ ಭವಿಷ್ಯವನ್ನ ಒಳ್ಳೆ ಒಂದು ವಾತಾವರಣದಲ್ಲಿ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲ ಪ್ರಮಾಣ ಮಾಡಿ ನಿಮ್ಮ ಮುಂದೆ ಆಶ್ವಾಸನೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಮತ್ತೊಮ್ಮೆ ಹೇಳ್ತೀನಿ, ದಯವಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡುವಂತ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು ಅಂತೇಳಿ ಎಲ್ಲರಿಗೂ ನಮಸ್ಕರಿಸಿ ನನ್ನ ಭಾಷಣ ಮುಗಿಸ್ತೀನಿ.